ಚಿಕ್ಕ ಮಕ್ಕಳು ಕಾಳುಗಳನ್ನು ತಿನ್ನೋದಿಲ್ಲ, ಅಂಥವರಿಗೆ ಈ ಜೂನಿಯರ್ ಜೀನಿ ತುಂಬಾ ಹೆಲ್ಪ್ ಆಗುತ್ತೆ. ನನಗಂತೂ ಇದರಿಂದ ತುಂಬಾ ಹೆಲ್ಪ್ ಆಗಿದೆ. ನೋಡಿರ್ಬೋದು ನೀವು ವಿಡಿಯೋದಲ್ಲಿ ನನ್ನ ಮಗಳು ಎಷ್ಟು ಎಂಜಾಯ್ ಮಾಡಿಕೊಂಡು ಈ ಜೂನಿಯರ್ ಜೀನಿನ ತಿಂತಾಳೆ ಅಂತ. ಜೂನಿಯರ್ ಜೀನಿನಲ್ಲಿ ಸಿರಿಧಾನ್ಯಗಳ ಜೊತೆಗೆ ವೆರೈಟೀಸ್ ಆಫ್ ಕಾಳುಗಳನ್ನು ಕೂಡ ಹಾಕಿದ್ದಾರೆ. ಚಿತ್ರದಲ್ಲಿ ನೋಡ್ತಾ ಇರ್ಬೋದು ನೀವು, ಬೇಳೆಕಾಳುಗಳು, ಹೆಸರು ಕಾಳು ಮತ್ತು ಅಲಸಂದೆ ಕಾಳು, ಈ ಥರ ತುಂಬ ಬೇರೆ ಬೇರೆ ಕಾಳುಗಳೆಲ್ಲ ಇದೆ. ಮಣ್ಣಿನ ಮಡಕೆನಲ್ಲಿ ಹುರಿದು ಬಿಟ್ಟು ಇದನ್ನು ತುಂಬ ಹೈಜೆನಿಕ್ ಆಗಿ ಮಾಡ್ತಾರೆ. ಹಾಗಾಗಿ ಮನೆಯಲ್ಲಿ ಮಾಡಿರೋ ಥರನೇ ಫೀಲ್ ಕೊಡುತ್ತೆ ಇದು. ಹಾಗಾಗಿ ಈ ಪ್ರಾಡಕ್ಟ್ ನಂಗೆ ತುಂಬಾ ಇಷ್ಟ ಆಯಿತು. ಇದನ್ನು ನಾನು ಹೇಗೆ ಮಾಡಿಕೊಡ್ತೀನಿ ಅವಳಿಗೆ, ಅದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ಅವಳು ತಿಂತಾಳಲ್ವ, ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಇದನ್ನು ಮಾಲ್ಟ್ ಥರ ಮಾಡಿಕೊಂಡು ಮಕ್ಕಳಿಗೆ ಕೊಡ್ತಾರೆ, ಹಾಗೆ ದೊಡ್ಡವ್ರು ಕೂಡ ಕುಡಿಬೋದು, ಅವರಿಗೆ ಬೇರೆಯೇ ಸಿಗುತ್ತೆ. ಇದು ಜೂನಿಯರ್ ಜೀನಿ ಮಾಡೋದು ತೋರಿಸ್ತಿದ್ದೀನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಜೀನಿನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ಒಂದು ಪಾತ್ರೆಗೆ. ಹಾಗೆ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಬೇಕು. ಇದು ತುಂಬ ತೆಳುವಾಗೋ ಥರ ಮಾಡಲ್ಲ ನಾನು, ಒಂದು ಸ್ವಲ್ಪ ದಪ್ಪ ಇರಬೇಕು, ಮಕ್ಳಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದು ಸಲ ಕುದಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಇದು ದಪ್ಪ ಆಗ್ತಾ ಬರುತ್ತೆ. ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ. ಸಕ್ಕರೆ ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ, ನಾವು ಸಕ್ಕರೆ ಯೂಸ್ ಮಾಡೋದೇ ಇಲ್ಲ ಮನೆಯಲ್ಲಿ, ತುಂಬ ಕಡಿಮೆ. ನೋಡಿ, ಈ ಥರ ದಪ್ಪ ಆಗ್ತಾ ಇದೆ. ಅದು ಒಂಥರ ಪಾಯಸದ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಐದರಿಂದ ಆರು ನಿಮಿಷನಾದರೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬ ಬೇಗ ಅದನ್ನು ತಿನ್ನೋದಕ್ಕೆ ಕೊಟ್ಬಿಟ್ರೆ ಅದು ಬೆಂದಿರೋದಿಲ್ಲ. ಆದಷ್ಟು ಸಣ್ಣ ಉರಿನಲ್ಲೇ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಳಿ. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಆದ್ರ ಮೇಲೆ ಒಂದು ಅರ್ಧ ಲೋಟ ಹಾಲು ಹಾಕ್ಕೊಳ್ತೀನಿ. ಹಾಲು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಮುಂಚೆನೇ ಹಾಲು ಹಾಕೋದು ಬೇಡ. ಆಮೇಲೆ ಗ್ಯಾಸ್ ಆಫ್ ಮಾಡ್ತೀರಲ್ವ, ಸ್ವಲ್ಪ ಆರಿದ ಮೇಲೆ ಹಾಲು ಹಾಕಿ ಕೊಡ್ಬೋದು, ಒಳ್ಳೆ ಕನ್ಸಿಸ್ಟೆನ್ಸಿ ಕೂಡ ಬರುತ್ತೆ. ಇವಾಗ ನೋಡಿ, ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನು ಈ ಥರ ಮಾಡ್ಕೊಳ್ತೀನಿ. ಸ್ವಲ್ಪ ದಪ್ಪ ಇರಬೇಕದು, ಆರಿದ ಮೇಲೆ ಇನ್ನೂ ಒಂದು ಸ್ವಲ್ಪ ದಪ್ಪ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಲು ಹಾಕಿರ್ತೀವಿ, ಹೆಲ್ತಿಗೂ ತುಂಬಾ ಒಳ್ಳೆಯದು. ಕಾಳೆಲ್ಲ ಹಾಕಿರೋದ್ರಿಂದ ಹಾಲು ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ದಪ್ಪ ಇರುತ್ತೆ, ನೋಡ್ತಿರ್ಬೋದು ನೀವಿಲ್ಲಿ. ಈ ಥರ ಮಾಡ್ಕೊಡ್ತೀನಿ, ಅವಳಿಗೆ ತುಂಬ ಖುಷಿ ಆಗುತ್ತೆ. ಜೀನಿ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಾನೆ ಇರ್ತಾಳೆ. ನಾನು ಒಂದಿನ ಬಿಟ್ಟು ಒಂದಿನ ಮಾಡಿಕೊಡ್ತೀನಿ, ಡೈಲಿ ಬೇಡ ಅಂತ. ಡೈಲಿ ಬೇಕಾದರೂ ಮಾಡಿಕೊಡ್ಬೋದು ನೀವು. ಈಗ ಹಶ್ವಾದಾಗ ಈ ಥರ ಮಾಡಿಕೊಟ್ರೆ ಸ್ವಲ್ಪ ಹೊಟ್ಟೆ ಕೂಡ ತುಂಬುತ್ತೆ, ಮಕ್ಕಳಿಗೆ ಆಟ ಆಡೋಕ್ಕೆ ಎನರ್ಜಿ ಬರುತ್ತೆ. ಈ ಜೂನಿಯರ್ ಜೀನಿ ಟೂ ಇಯರ್ಸಿಂದ ಟ್ವೆಲ್ ಇಯರ್ಸ್ವರೆಗೂ ಇದನ್ನು ಕೊಡ್ಬೋದು. ಹಾಫ್ ಕೆ ಜಿ ಪ್ಯಾಕೆಟು ಎಲ್ಲ ಕಡೆ ಅದು ಈಸಿಯಾಗಿ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಮಕ್ಕಳು ಕಾಳಂತೂ ತಿನ್ನೋದೇ ಇಲ್ಲ, ಈ ಥರ ಜೀನಿ ಮಾಡಿಕೊಟ್ರೆ ಕಾಳು ಕೂಡ ಅವರು ತಿಂದಂಗಾಗುತ್ತೆ. ಇದರಿಂದ ಒಳ್ಳೆ ಪೌಷ್ಟಿಕಾಂಶತೆ ಸಿಗುತ್ತೆ ಅವರಿಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you.